ಕನ್ನಡ ಕಾದಂಬರಿ ಜಗತ್ತು ಕಂಡ ಅದ್ಭುತಗಳಲ್ಲಿ ಶ್ರೀಮತಿ MK Indira ಒಬ್ಬರು. ಅವರು ತಾವು ಬರೆದ ಮೊದಲ ಕಾದಂಬರಿಯಿಂದಲೇ ಪ್ರಸಿದ್ಧಿಗೆ ಬಂದವರು. ತುಂಗಭದ್ರಾ ಈ ಕಾದಂಬರಿ. ಅಭಿಜಾತ ಬರಹಗಾರ್ತಿ MK Indira ಅವರನ್ನು ಸಾರಸ್ವತ ಲೋಕಕ್ಕೆ ಪರಿಚಯ ಮಾಡಿಕೊಟ್ಟ ಕಾದಂಬರಿ. ಮಾಧ್ಯಮಿಕ ಎರಡನೇ ಶಾಲೆಯಷ್ಟೇ ವಿದ್ಯಾಭ್ಯಾಸವನ್ನು ಹೊಂದಿದ್ದ ಶ್ರೀಮತಿ MK Indira ಅವರ ಈ ಪ್ರಪ್ರಥಮ ಕಾದಂಬರಿಯೇ ಕಾಲೇಜಿನ ಬೆಂಗಳೂರು ವಿಶ್ವವಿದ್ಯಾನಿಲಯದ ಕಾಲೇಜುಗಳಲ್ಲಿ ಪದವಿ ತರಗತಿಗೆ ಪಠ್ಯಪುಸ್ತಕವಾಯಿತು ಅಂದರೆ ಅದರ ಹೆಗ್ಗಳಿಕೆ, ಅದರ ಮಹತ್ವ ಎಷ್ಟು ಅನ್ನೋದನ್ನು ನಾವು ಅರ್ಥ ಮಾಡ್ಕೊಳ್ಬಹುದು. ಲೇಖಕಿ ಅಥವಾ ಲೇಖಕರೊಬ್ಬರ ಪ್ರಪ್ರಥಮ ಕಾದಂಬರಿಯೇ ಈ ರೀತಿ ಪಠ್ಯಪುಸ್ತಕವಾಗಿದ್ದು ಬಹುಶಃ ಇದೇ ಮೊದಲು ಅಂತಲೂ ಕಾಣುತ್ತೆ. MK Indira ಹುಟ್ಟಿದ್ದು ಪ್ರಕೃತಿಯ ಮಡಿಲಾದ ತೀರ್ಥಹಳ್ಳಿಯಲ್ಲಿ 1917ರ ಜನವರಿ 5ರಂದು. ತಂದೆ ಶ್ರೀಮಂತ ಜಮೀನ್ದಾರರು, ತಾಯಿ ಸುಸಂಸ್ಕೃತೆ ಚೆಲುವೆ. ಬಾಲ್ಯವೆಲ್ಲ ಮಲೆನಾಡ ಹಸಿರಿನ ಜೊತೆ ಕಳೀತು. ಗಿರಿ ತೊರೆ ಬೆಟ್ಟ ಗುಡ್ಡಗಳು ಆಕೆಗೆ ಒಡನಾಡಿಗಳಾಗಿದ್ದವು. ಈ ಪ್ರಕೃತಿಯ ಒಡನಾಟ ಮುಂದೆ ಅವರ ಕಾದಂಬರಿಗಳಲ್ಲಿ ದಟ್ಟವಾಗಿ ಹರಿದು ಬಂದಿದೆ. 12ನೇ ವಯಸ್ಸಿನಲ್ಲೇ ಅವ್ರಿಗೂ ಕೂಡ ಮದುವೆ ಆಯಿತು. ಪತಿ ಮೋಟಾರ್ ಸರ್ವಿಸ್ ನಡೆಸುತ್ತಿದ್ದ ಬಂಧು ಶ್ರೀ ಕೃಷ್ಣರಾವ್ ಅವರು. 18ನೇ ವಯಸ್ಸಿನಲ್ಲೇ ಮೊದಲನೇ ಮಗು, ಅನಂತರ ಒಂದೇ ಸಮನೆ 8 ಮಕ್ಕಳ ತಾಯಿಯಾದರು MK Indira. ಆದರೆ ಕಡೆವರೆಗೂ ಉಳ್ಕೊಂಡಿದ್ದು 4 ಮಾತ್ರ.
MK Indira ಬರಹ ಆರಂಭಿಸಿದ್ದು ತಮ್ಮ ಬದುಕಿನ ನಡು ವಯಸ್ಸಿನಲ್ಲಿ, ಅಂದರೆ ಸುಮಾರು 44 ವರ್ಷ ಅವರಿಗೆ. ಮೊಮ್ಮಗುನು ಕೂಡ ಕಂಡಿದ್ರು. ಆಗ ಆಕೆ ತಮ್ಮ ಮೊದಲ ಕಾದಂಬರಿಯನ್ನು ಬರೆದರು. ಇಷ್ಟು ತಡವಾಗಿ ಆರಂಭಿಸಿದ್ರೂ ಕೂಡ ಕನ್ನಡದ ಒಬ್ಬ ಮಹಾನ್ ಕಾದಂಬರಿಗಾರ್ತಿಯಾಗಿ ಅವರು ರೂಪುಗೊಂಡಿದ್ದು ಒಂದು ಅಚ್ಚರಿ ಅಂತಲೇ ಹೇಳಬಹುದು. 48 ಕಾದಂಬರಿಗಳನ್ನು, 150ಕ್ಕೂ ಹೆಚ್ಚು ಸಣ್ಣ ಕಥೆಗಳನ್ನು ಅವರು ರಚಿಸಿಕೊಟ್ಟಿದ್ದಾರೆ. ಸದಾನಂದ, ನವರತ್ನ, ಫಣಿಯಮ್ಮ, ತಗ್ಗಿನ ಮನೆ ಸೀತೆ, ಹೀಗೆ ಹಲವಾರು ಕಾದಂಬರಿಗಳು ಅವರ ಲೇಖನಿಯಿಂದ ಹೊರಬಂದಿವೆ.
MK ಇಂದಿರಾವರ ಎಲ್ಲ ಕಾದಂಬರಿಗಳಲ್ಲಿ ಪ್ರಮುಖ ಪಾತ್ರ ಹೆಣ್ಣು. ಕಾರಣ ಅವರು ಹೆಣ್ಣಾದ್ದರಿಂದ ಹೆಣ್ಣಿನ ಒಳತೋಟಿಗಳನ್ನು ಗ್ರಹಿಸಬಲ್ಲಂತಹ ಸಾಮರ್ಥ್ಯ ಅವರಲ್ಲಿತ್ತು. ಅವರಿಗೆ ಹೆಚ್ಚಿನ ಕೀರ್ತಿ ಮತ್ತು ಯಶಸ್ಸನ್ನು ತಂದುಕೊಟ್ಟಿದ್ದು ಗೆಜ್ಜೆ ಪೂಜೆ ಮತ್ತು ಫಣಿಯಮ್ಮ. ಚಲನಚಿತ್ರವಾಗಿ ಅದು ಅವರಿಗೆ ಹೆಚ್ಚಿನ ಕೀರ್ತಿಯನ್ನು ಜೊತೆಗೆ ಹಣವನ್ನು ಅವರಿಗೆ ಗಳಿಸಿಕೊಟ್ಟಿದೆ. ಇವರು ಬರೀ ಕಾದಂಬರಿ ಕಥೆಗಳನ್ನಷ್ಟೇ ಬರೆದಿಲ್ಲ, ಹಾಸ್ಯ ಪ್ರವಚನಗಳನ್ನು ಕೂಡ ಬರೆದಿದ್ದಾರೆ. ಈ ಹಾಸ್ಯ ಅನ್ನೋದು ಅದು ಅಷ್ಟು ಸುಲಭದಲ್ಲಿ ಬರುವಂತಹದ್ದಲ್ಲ. ಯಾಕಂದರೆ ನವರಸಗಳಲ್ಲಿ ಹಾಸ್ಯರಸನೂ ಒಂದು. ಈ ಹಾಸ್ಯ ಉಕ್ಕಿ ಬರಬೇಕಾದ್ರೆ ಅವರು ಅದು ಇಲ್ಲದೆ ಅವರು ಜೀವನದಲ್ಲಿ ಬಹಳಷ್ಟು ಕಷ್ಟ ನಷ್ಟಗಳನ್ನು ಅನುಭವಿಸಿ ನೊಂದಂತಹ ಜೀವ ಹಾಸ್ಯವನ್ನು ಕೊಡಬೇಕಾದ್ರೆ ನಿಜಕ್ಕೂ ಅದು ಅವರಲ್ಲಿರುವಂತಹ ರಕ್ತಗತವಾಗಿ ಬಂದಂತಹ ಹುಟ್ಟು ಪ್ರತಿಭೆ ಇದ್ದಲ್ಲಿ ಮಾತ್ರ ಇಂತಹ ಒಂದು ವೈವಿಧ್ಯಮಯವಾದ ಚಿತ್ರಣವನ್ನು ಕೊಡೋದಕ್ಕೆ ಸಾಧ್ಯವಾಗುತ್ತೆಯೇ ಹೊರತು ಎಲ್ಲರಿಂದಲೂ ಇದು ಖಂಡಿತಕ್ಕೂ ಸಾಧ್ಯವಾಗಲ್ಲ.
ನನ್ನ ಮಾತೃಶ್ರೀ ದಿವಂಗತ MK Indira ಅವರ ಬಗ್ಗೆ ಹೇಳೋದಾದರೆ, ಅವ್ರದ್ದು ನಿರಾಡಂಬರ ವ್ಯಕ್ತಿತ್ವ. ಅವರ ಜೀವನದಲ್ಲಿ ಅವರು ಕಷ್ಟ ಸುಖ ಎರಡನ್ನೂ ಏಕರೀತಿ ಒಂದೇ ರೀತಿಲಿ ತೆಗೆದುಕೊಂಡು ಅವರ ಜೀವನವನ್ನು ಅಥವಾ ಅವರ ಸಂಸಾರವನ್ನು ಸಮರ್ಥ ರೀತಿಯಲ್ಲಿ ನಡೆಸ್ಕೊಂಡು ಬಂದವರು. ಹಾಗೆ ಅವರು ತಮ್ಮ ಇಳಿ ವಯಸ್ಸಿನಲ್ಲಿ ಕಾದಂಬರಿ ರಚನೆಗೆ ಕೈ ಹಾಕಿ ಅವರು ಒಂದೆರಡು ಕಾದಂಬರಿಗಳ ಮೂಲಕ ತುಂಬ ಜನಪ್ರಿಯರಾದರು.
MK Indira ಅವರ ಮನೋಭಾವ ಅಂಧಶ್ರದ್ಧೆಯದಲ್ಲ. ದೇವರು, ಪೂಜೆ ಇತ್ಯಾದಿಗಳಲ್ಲಿ ಕೂಡ ಅವ್ರಿಗೆ ಅಷ್ಟೊಂದು ಹೆಚ್ಚಾಗಿ ನಂಬಿಕೆ ಇರಲಿಲ್ಲ. ತುಂಬ ವಿಚಾರವಂತಿಯಾಗಿ ಅವರು ನಡ್ಕೊಳ್ತಾ ಇದ್ರು. ಯಾವುದೋ ಒಂದು ಅಗೋಚರ ಶಕ್ತಿ ಇದೆ ಅಂತ ಹೇಳ್ತಾ ಇದ್ರೆ ಹೊರತು ಪೂಜೆ ಇದೇ ರೀತಿ ಆಗಬೇಕು, ಅದೇ ರೀತಿ ಆಗಬೇಕು ಅನ್ನೋದ್ರಲ್ಲಿ ಅವ್ರಿಗೇನು ಅಷ್ಟಾಗಿ ನಂಬಿಕೆ ಇರಲಿಲ್ಲ. ಅವರ ಈ ಒಂದು ಬಂಡಾಯ ಮನೋವೃತ್ತಿ ಅಥವಾ ವಿಚಾರವಂತ ಪ್ರವೃತ್ತಿ ಅವರ ಕಾದಂಬರಿಗಳ ನಾಯಕಿಯರಲ್ಲೂ ಕಂಡುಬಂದಿದೆ. ಯಾವುದೇ ಮುಲಾಜಿಲ್ಲದೆ, ದಾಕ್ಷಿಣ್ಯ ಇಲ್ಲದೆ ಅವರು ತಮ್ಮ ಪಾತ್ರಗಳ ಮೂಲಕ ತಮಗೆ ಸರಿ ಅಲ್ಲ, ತಪ್ಪು ಅಂತ ಅನಿಸಿದನ್ನ ಹೇಳ್ಬಿಟ್ಟಿದ್ದಾರೆ, ಟೀಕಿಸಿದ್ದಾರೆ. ಫಣಿಯಮ್ಮ ತನ್ನ ಮಾನವತೆಯನ್ನು ಮೆರೆಯುವುದರ ಮೂಲಕ ಸಮಾಜದ ರೀತಿ ನೀತಿಗಳನ್ನು ಪ್ರತಿಭಟಿಸಿದ್ರೆ, ಅದೇ ಕಾದಂಬರಿಯಲ್ಲಿನ ದಾಕ್ಷಾಯಿಣಿ ಮಾನವ ಹಕ್ಕಿಗಾಗಿ ತನಗೆ ಅನ್ಯಾಯವಾದಾಗ ಪ್ರತಿಭಟಿಸಿ ಕ್ರಾಂತಿ ಬಾವುಟ ಏರಿಸಿ ತನ್ನ ವಿರೋಧವನ್ನು ವ್ಯಕ್ತಪಡಿಸಿ ತನ್ನ ಹೋರಾಟದ ಧ್ವನಿನ ಎತ್ತಿದಾಳೆ. ಹೀಗೆ ಹಲವಾರು ಸಂದರ್ಭಗಳಲ್ಲಿ ಕೂಡ ಅವರು ತಮ್ಮ ಹೋರಾಟದ ಮನೋವೃತ್ತಿಯನ್ನು, ತಮಗೆ ಸರಿಯಲ್ಲ ಅಂದದ್ದನ್ನು ಹೇಳೋ ಒಂದು ಧಾರ್ಷ್ಟ್ಯವನ್ನು ತಮ್ಮ ಪಾತ್ರಗಳ ಮೂಲಕ ತೋರಿಸಿದ್ದಾರೆ. ಮಲೆನಾಡಿನ ಸೊಗಡಿನ ಭಾಷೆ ಅವರದು. ಸದಾನಂದ ಒಂದು ಕಾದಂಬರಿಯಲ್ಲಿಯೇ ಕೂಡ ಅವರು ಅಲ್ಲಿನ 6 ವಿವಿಧ ಆಡು ಭಾಷೆಗಳನ್ನು ಉಪಯೋಗಿಸಿದ್ದಾರೆ. ದಟ್ಟವಾದ ಅನುಭವ, ಪ್ರಕೃತಿಯೊಡನೆ ಒಂದಾಗಿ ಬೆರೆಯುವ ಕಥೆಯ ಹಂದರ, ಘಟನೆಗಳ ಅಂತಃಸತ್ವ ಇವುಗಳೆಲ್ಲ ಮೇಳೈಸಿ ಅವರ ಕಾದಂಬರಿಗಳನ್ನು ಓದಿದಾಗ ಅದು ಒಂದು ಕಾವ್ಯ ಅನ್ನೋ ಒಂದು ಅನುಭವನ ಓದುಗರಿಗೆ ಕೊಡುತ್ತೆ.
ಮೇಷ್ಟ್ರೆ, ವಿದ್ಯೆ ಕೊಟ್ಟು ಗುರು, ಕಣ್ ಕೊಟ್ಟು ದೇವರು ಎರಡೂ ಒಂದೇ ಅಂತಾರೆ. ಬೀದಿಲ್ ಬೀಳ್ಬೇಕಾಗಿದ್ ನನ್ನ ಮಗನ್ಗೆ ಜ್ಞಾನ ಕೊಟ್ರಿ. ಇವತ್ತು ಅವನೇನಾದ್ರೂ ಸಾಧಿಸಿದಾನೆ ಅಂದ್ರೆ ಅದಕ್ಕೆ ಕಾರಣ ನೀವೇ.
ದೊಡ್ಡ ಮಾತು ತಾಯಿ. ಎಲ್ಲ ಮಕ್ಕಳಿಗೂ ಹೇಳ್ಕೊಟ್ಟಾಗೆ ನಮ್ಮ ಅನಂತಗೂ ಹೇಳ್ಕೊಟ್ಟೆ. ಜಾಣ ಮಗನ್ ಹೆತ್ತಿದ್ದೀರ, ಕಷ್ಟಪಟ್ಟು ಕಲ್ತು ಮುಂದೆ ಬಂದ.
ಎಲ್ಲ ಆ ದೇವ್ರ ದಯೆ. ಈಗ ವಿದೇಶಕ್ಕೆ ಹೋಗ್ಬೇಕು ಅಂತ ಕೂತಿದ್ದಾನೆ. ನಮ್ಮಂಥವ್ರಿಗೆ ಅದು ಹೇಳ್ ಮಾಡಿಸಿದ್ದ ಮೇಷ್ಟ್ರೆ. ದೂರದ ದೇಶ, ದುಡ್ಡು ಕಾಸು ಎಲ್ಲಿಂದ ತರೋದು?
ನೀವೇನೂ ಯೋಚನೆ ಮಾಡಬೇಡಿ, ನಮ್ಮ ಕೈಯಿಂದ ಒಂದು ಬಿಡ್ಕಾಸು ಖರ್ಚಾಗಲ್ಲ. ಸ್ಕಾಲರ್ಶಿಪ್ ಬಂದಿದೆ, 1000ಕ್ಕೆ ಒಬ್ರಿಗೆ ಸಿಗೋ ಅವಕಾಶ ನಿಮ್ಮ ಮಗನ್ಗೆ ಸಿಕ್ಕಿದೆ. ವಿಲಾಯತಿಗೆ ಹೋಗಿ ಬರ್ಲಿ ಬಿಡಿ, ಹೆತ್ತವ್ರಿಗೆ ಒಳ್ಳೆ ಹೆಸರು ತರ್ತಾನೆ.
ಆದರೂ 4 ವರ್ಷ ಅವನ್ನ ಬಿಟ್ಟಿರೋದು ತುಂಬ ಕಷ್ಟ ಆಗುತ್ತೆ.
ನಿಜ ಒಪ್ಕೋತೀನಿ. ಈಗ ನಾವು ಹಿಂದೆ ಮುಂದೆ ನೋಡಿದ್ರೆ ಅವನ ಭವಿಷ್ಯಕ್ಕೆ ನಾವೇ ಕಲ್ಲಾಕ್ದಾಗತ್ತೆ. ನೋಡಿ, ಯೋಚನೆ ಮಾಡಿ.
ಆಗಲಿ ಮಿಸ್ಟ್ರೆ, ನೀವಿಷ್ಟೇ ಹೇಳಿದ್ಮೇಲೆ ನಂದೇನಿಲ್ಲ. ಅನಂತು ವಿದೇಶಕ್ಕೆ ಹೋಗಿ ಬಂದು ದೊಡ್ಡ ಅಧಿಕಾರಿಯಾಗಲಿ. ಆದರೆ ನಂದು ಒಂದು ಮಾತು, ಅವನಲ್ಲಿಗೆ ಹೋಗೋಕ್ಕೆ ಮುಂಚೆ ಮದುವೆ ಮಾಡ್ಕೊಂಡು ಹೋಗಬೇಕು.
ಏನು? ಈಗಲೇ ಮದುವೆ ಮಾತು ಯಾಕೆ ತಾಯಿ?
ಮೇಷ್ಟ್ರೆ, ಹೇಳಿ ಕೇಳಿ ಗೊತ್ತು ಗುರಿ ಇಲ್ಲದೆ ಇರೋ ದೇಶ. ಅಲ್ಲಿ ಜನ ಇಲ್ಲಿಂದ ಹೋದವ್ರನ್ನ ಬೇಗ ಬಲೆ ಬೀಸಿ ಬುಟ್ಟಿಗೆ ಹಾಕೊಳ್ತಾರಂತೆ. ನಮ್ಮ ಹುಡುಗನ್ನು ಯಾರಾದ್ರೂ ಬಿಳಿ ಹುಡುಗಿ ಬುಟ್ಟಿಲ್ ಹಾಕೊಂಡು ಅವಳನ್ನೇ ಕಟ್ಕೊಂಡು ಬಂದ್ರೆ ನನ್ಗತಿ ಏನು?
ಸಲ್ಲದಿ ಸಂಗತಿನ ನಿಮ್ಮ ತಲೆಯಲ್ಲಿ ತುಂಬಿದವ್ರು ಯಾರು? ಇದೆಲ್ಲ ಹುಚ್ಚು ಕಲ್ಪನೆ. ಯಾರೋ ಒಬ್ಬರೋ ಇಬ್ರು ಮಾಡಿದ್ದಾರೆ ಅಂದ್ರೆ ಎಲ್ಲರೂ ಹಾಗೆ ಮಾಡಲ್ಲ.
ಏನು ನನ್ಗಂತೂ ಅದೇ ಯೋಚನೆ. ಈ ಒಂದು ವಿಷಯದಲ್ಲಂತೂ ನೀವು ನನ್ನ ಮಾತು ನಡ್ಸ್ಕೊಡ್ಲೇಬೇಕು ಮೇಷ್ಟ್ರೆ.
ಸರಿ, ಆದ್ರೆ ಅದಕ್ಕೆ ಅನಂತು ಒಪ್ಬೇಕಲ್ಲ.
ಹೇಗೋ ಒಪ್ಸೋ ಭಾರ ನಿಮ್ದು. ಅನಂತು ನಿಮ್ ಶಿಷ್ಯ, ನಿಮ್ ಮಾತು ಎಂದೂ ಮೀರಲ್ಲ ಮೇಷ್ಟ್ರೆ.
ಸರಿಯಮ್ಮ, ಪ್ರಯತ್ನ ಪಟ್ಟು ನೋಡ್ತೀನಿ. ದೇವರಿಚ್ಛೆ ಹೇಗಿದೆಯೋ ಹಾಗಾಗ್ಲಿ.
ಏನ್ ಸರ್ ನೀವು, ನಾನು ಫಾರಿನ್ಗೆ ಹೋಗ್ತಾ ಇರೋದು ಸಂಸಾರ ಮಾಡೋಕೋ ಇಲ್ಲ ಹೈಯರ್ ಸ್ಟಡೀಸ್ಕೋ?
ಹೈಯರ್ ಸ್ಟಡೀಸ್ಗೆ ಇದೇನು ಹೀಗೆ ಕೇಳ್ತಾ ಇದೆಯಾ?
ನೀವೇ ಹೇಳಿದ್ರಲ್ಲ ಸರ್ ಮದುವೆ ಮಾಡ್ಕೊಂಡು ಹೋಗು ಅಂತ. ಅಲ್ಲಿ ಹೆಂಡ್ತಿನ ಕರ್ಕೊಂಡು ಹೋಗಿ ನಾನು ಏನ್ ಮಾಡ್ಲಿ ಸರ್?
<laughs> ಹೆಂಡ್ತಿನ ಕಟ್ಕೊಂಡು ಹೋಗು ಅಂತ ನಾನೆಲ್ಲ ಹೇಳ್ದೆ. ಮದ್ವೆ ಮಾಡ್ಕೊಂಡು ಆಕೆನ ಇಲ್ಲೇ ಬಿಟ್ಟು ಹೋಗು.
ಈ ಸಂಪತ್ಗೆ ಈಗಲೇ ಯಾಕೆ ಸರ್ ಮದುವೆ ಆಗ್ಬೇಕು? ಬಂದಾದ್ರೆ ಆಗಲ್ವಾ?
ನಿನ್ಗೆ ಕೆಲವು ಸೂಕ್ಷ್ಮಗಳು ಗೊತ್ತಾಗೋದಿಲ್ಲ ಕಣಯ್ಯ. ನಿಮ್ಮ ಅಮ್ಮನ್ಗೆ ಅಲ್ಲೇ ಎಲ್ಲಾದ್ರೂ ಬಿಳಿ ಹೆಂಡ್ತಿನ ಕಟ್ಕೊಂಡು ಬರ್ತೀಯ ಅನ್ನೋ ಭಯ, ಅದಕ್ಕೆ ಇಲ್ಲೇ ಮದ್ವೆ ಮಾಡ್ಕೊಂಡು ಹೋಗ್ಲಿ ಅಂತ ಹಠ ಹಿಡ್ದಿದ್ದಾಳೆ.
ಅಮ್ಮನ್ ಬೇಕಾದ್ರೆ ನಾನು ಮಾತು ಕೊಟ್ಟು ಹೋಗ್ತೀನಿ, ಅಲ್ಲಿಂದ ಬರುವಾಗ ಯಾರನ್ನೂ ಕಟ್ಕೊಂಡ್ ಬರೋದಿಲ್ಲ ಅಂತ.
ಆ ಮಾತು ಈ ಮಾತು ಬೇಕಾಗಿಲ್ಲ ಕಣಯ್ಯ, ನಾನು ಹೇಳ್ದಷ್ಟು ಮಾಡು. ನಾನು ಹೇಳೋದೆಲ್ಲ ನಿನ್ ಒಳ್ಳೇದಕ್ಕೆ.
ಒಪ್ಕೋತೀನಿ ಮೇಷ್ಟ್ರೆ, ಆದ್ರೆ ಮದುವೆ ಅಂದ್ರೆ ಏನು ಹುಡುಗಾಟನ? ಎಷ್ಟೊಂದು ತಯಾರಿ ಆಗ್ಬೇಕು, ಎಲ್ಲಕ್ಕಿಂತ ಮುಖ್ಯವಾಗಿ ಹುಡುಗಿನ ನೋಡ್ಬೇಕು.
ಆ ಶ್ರಮ ನಿನ್ಗೆ ಯಾಕೆ? ನಮ್ಮ ಪರಿಚಯದ ಕಡೆ ಒಂದು ಸಂಬಂಧ ನೋಡಿದ್ದೀನಿ, ಆ ಗರ್ಭ ಶ್ರೀಮಂತರು. ನಾನು ಎಲ್ಲ ಮಾತಾಡಿದ್ದೀನಿ. ಹುಡುಗಿ ಒಳ್ಳೆ ರತಿ ರತಿ ಇದ್ದಾಗಿದ್ದಾಳೆ ಕಣಯ್ಯ. ನೀನು ಒಂದ್ಸಾರಿ ಬಂದು ನೋಡಿ ಹೂವನ್ನು ಅಷ್ಟೇ ಸಾಕು.
ಆಗರ್ಭ ಶ್ರೀಮಂತರ, ಶ್ರೀಮಂತರ ಮನೆಗೆ ಹುಡುಗಿ ಕೊಡು ಅಂತಾರೆ, ಬಡವ್ರ ಮನೆಯಿಂದ ಹುಡುಗಿ ತಗೊಂಬ ಅಂತಾರೆ. ನೀವು ನೋಡಿದ್ರೆ ಶ್ರೀಮಂತ ಸಂಬಂಧ ಅಂತೀರ. ನಮಗೂ ಅವ್ರಿಗೂ ಆಗ್ಬರತ್ತ ಮೇಷ್ಟ್ರೆ?
ಅಯ್ಯೋ, ನೀನು ಶ್ರೀಮಂತನೇ ಕಣಯ್ಯ. ಅವರು ದುಡ್ಡಿನಲ್ಲಿ ಶ್ರೀಮಂತರಿರ್ಬೋದು, ಆದ್ರೆ ನೀನು ವಿದ್ಯೆಯಲ್ಲಿ ಶ್ರೀಮಂತ. ವಿಲಾಯತಿಗೆ ಹೋಗೋ ಗಂಡು ಸಿಗೋದು ಅಂದ್ರೆ ಈ ಕಾಲದಲ್ಲಿ ಅಷ್ಟು ಸುಲಭ ಅಲ್ಲ ಕಣಯ್ಯ. ಅವ್ರ ಪುಣ್ಯ ನೀನ್ ಸಿಕ್ಕಿದ್ಯಾ. ಈ ಸಂಬಂಧದಿಂದ ನಿನಗೆ ಒಳ್ಳೇದಾಗತ್ತೆ. ನೀನ್ ಸುಮ್ಮನೆ ನಡಿ.
ನಮ್ಮದು ಮೂಲ ಮೈಸೂರು, ಆದರೂ ನೆಲೆಸಿದ್ದು ಉದ್ಯಮ ಪ್ರಾರಂಭಿಸಿದ್ದು ಎಲ್ಲ ಇಲ್ಲೇ. ಆಗಲೇ ಸುಮಾರು 20 ವರ್ಷಗಳಾಗೋಯ್ತು ನೋಡಿ ನಾವು ಇಲ್ಲಿಗೆ ಬಂದು. ನಂದು 3 ಪೆಟ್ರೋಲ್ ಬಂಕು, 2 ಫ್ಯಾಕ್ಟ್ರಿಗಳಿವೆ. ಇದನ್ನೆಲ್ಲ ಹೆಚ್ಚುಗಾರಿಕೆಗೆ ಹೇಳ್ತಾ ಇದ್ದೀನಿ ಅಂತ ಅಂದ್ಕೋಬೇಡಿ, ಇರೋ ಸಂಗತಿ ತಿಳಿಸ್ತಿದ್ದೀನಿ ಅಷ್ಟೆ.
ತಪ್ಪೇನಿಲ್ಲ ಬಿಡಿ. ನಿಮ್ಮನ್ನೇನು ನಾನು ಹೊಸದಾಗಿ ನೋಡ್ತಾ ಇಲ್ವಲ್ಲ, ನಿಮ್ಮ ಗುಣ ನನಗೆ ಚೆನ್ನಾಗಿ ಗೊತ್ತಿದೆ. ಇವನು ನನ್ನ ಶಿಷ್ಯ ಅನಂತಮೂರ್ತಿ. ನಿಮ್ಮ ಮುಂದೇನು ಹೊಗಳು ಅಂಥದ್ದೇನಿಲ್ಲ, ಇವನು ತುಂಬ ಬುದ್ಧಿವಂತ, ಕಷ್ಟಪಟ್ಟು ಓದಿ ಈ ಮಟ್ಟಕ್ಕೆ ಬಂದಿದೆ.
ಹಾಂ, ವೆರಿ ಗುಡ್ ವೆರಿ ಗುಡ್. ಬಾಮ್ಮ ಬಾ. ಇವಳು ನನ್ನ ಒಬ್ಬಳೇ ಮಗಳು ಅಶ್ವಿನಿ. ನನ್ನ ಮಗ ಮಗಳು ಎಲ್ಲ ಇವಳೆ. ತಗೊಳ್ಳಿ, ಡಿಗ್ರಿ ಮಾಡಿದ್ದಾಳೆ. ಇವಳನ್ನ ಯಾವುದಾದ್ರೂ ಒಂದು ಲಕ್ಷಣವಾಗಿ ಮನೆ ಸೇರಿಸ್ಬಿಟ್ರೆ ಆಗ ನನ್ನ ಕರ್ತವ್ಯ ಮುಗಿದ ಹಾಗೆ.
ಮಕ್ಕಳಮ್ಮ,
ಅಶ್ವಿನಿ, ಇವರು ಅನಂತಮೂರ್ತಿ ಅಂತ PhD ಮಾಡಿದ್ದಾರೆ. ಈಗ ಹೆಚ್ಚಿನ ವ್ಯಾಸಂಗಕ್ಕೆ ಅಂತ ಕ್ಯಾಲಿಫೋರ್ನಿಯಾಗೆ ಹೋಗ್ತಾ ಇದ್ದಾರೆ.
ಏನಮ್ಮ, ಎಜುಕೇಶನ್ ಅಂತೂ ಮುಗ್ದಿದೆ, ಬಿಡುವಿನ ವೇಳೆಯಲ್ಲಿ ಏನು ಹವ್ಯಾಸ ಇಟ್ಕೊಂಡಿದ್ಯಾ?
ಪುಸ್ತಕಗಳನ್ನ ಓದೋ ಹವ್ಯಾಸ ಇದೆ, ಜೊತೆಗೆ ಸಂಗೀತಾಭ್ಯಾಸನೂ ಮಾಡ್ತಾ ಇದ್ದೀನಿ.
ಒಳ್ಳೇದು. ನಮ್ಮ ಅನಂತುಗೆ ಓದೋದು ಅಂದ್ರೆ ತುಂಬಾ ಇಷ್ಟ. ಪರಸ್ಪರ ಅಭಿರುಚಿ ಒಂದೇ ಇದ್ರೆ ಚೆನ್ನಾಗಿರುತ್ತೆ ಅಲ್ವೇ ಶ್ರೀಕಂಠನವ್ರೆ?
ಹೌದೌದು.
ನೀವಿಬ್ರು ಈಗಿನ ಕಾಲದ ಹುಡುಗರು, ನಿಮ್ ನಿಮ್ ಸಂಗಾತಿಗಳನ್ನ ಆಯ್ಕೆ ಮಾಡ್ಕೊಳ್ಳೋ ಸ್ವಾತಂತ್ರ್ಯ ನಿಮ್ಗಿದ್ದೇ ಇದೆ. ನಾಳೆ ಒಟ್ಟಾಗಿ ಮಾಡ್ಬೇಕಾದವರು ನೀವೇ ಅಲ್ವೇ? ಪರಸ್ಪರ ವಿನಿಮಯ ಮಾಡ್ಕೊಳ್ಳೋದಿದ್ರೆ ಮಾಡ್ಕೊಳ್ಳಿ. ನಮ್ಮ ಮುಂದೆ ಸಂಕೋಚ ಆಗುತ್ತೆ ಅಂದ್ರೆ ಹೊರಗೆಲ್ಲಾದ್ರೂ ಹೋಗ್ಬಿಟ್ಟು ಬನ್ನಿ ಅಲ್ವೇ ಶ್ರೀಕಂಠನವ್ರೆ?
ಓಹೋ, ಅಗತ್ಯವಾಗಿ. ಡ್ರೈವರ್ ಹೇಳ್ ಕಳ್ಸ್ತೇನೆ.
ಬೇಡ ಪಾಪ, ನಾನೇ ನಿಧಾನವಾಗಿ ಡ್ರೈವ್ ಮಾಡ್ತೀನಿ. ಯಾಕೆ ನಾನು ಡ್ರೈವಿಂಗ್ ಅಂದರೆ ಹೆದರ್ಕೆನಾ?
ಛೇ ಛೇ, ಹಾಗೇನಿಲ್ಲಮ್ಮ, ನಿನಗೆ ಸುಮ್ಮನೆ ಯಾಕೆ ಶ್ರಮ ಅಂತ ಹೇಳಿದೆ ಅಷ್ಟೆ.
ಅದು 3 ಜನ ಆಗುತ್ತಲ್ಲ ಅಂತ. ಒಳ್ಳೆ ಕೆಲಸಕ್ಕೆ 3 ಜನ ಹೋಗ್ಬಾರ್ದು ಅಂತಾರೆ. ಒಂದ್ ವೇಳೆ ಆ ಥರ ಏನಾರು ಆದ್ರೆ ಇವ್ರು ಇರ್ತಾರಲ್ಲ ಜೊತೆಗೆ.
ಅಯ್ಯೋ, ನನಗ್ ಡ್ರೈವಿಂಗ್ ಬರಲ್ಲ.
ಪರವಾಗಿಲ್ಲ ಬಿಡಿ, ಗಾಡಿ ಕೆಟ್ಟರೆ ತಳ್ಳೋಕ್ ಬರುತ್ತೆ ತಾನೆ.
ಸರಿ, ಹೋಗಿ ಬನ್ನಿ.
Thank you ಪಾಪ.
ಹುಷಾರಮ್ಮ.
ಓಕೆ,
ಬರ್ತೀನಿ.
ಬರ್ತೀನಿ.
ಮೇಷ್ಟ್ರೆ, ಹುಡುಗ ತುಂಬಾ ಸಭ್ಯನಾಗಿ ಕಾಣಿಸ್ತಾನೆ, ಒಳ್ಳೆ ಹುಡುಗನ್ ತೋರಿಸ್ಕೊಟ್ಟಿದ್ದೀರಿ.
ನಿಮ್ ಮಗಳಲ್ಲಿ ಚೆಲುವಿದೆ, ಇವನು ವಿದ್ಯಾವಂತ, ಇಬ್ರು ಕೂಡಿದ್ರೆ ಹಾಲು ಜೇನು ಸೇರಿದಾಗಿರುತ್ತೆ.
ಋಣಾನುಬಂಧ.
ನೀವು ನನ್ನ ಒಪ್ತೀರಾ?
ಇದೇ ಮಾತನ್ನ ನಾನ್ ನಿಮ್ಗೆ ಕೇಳ್ಬೇಕು ಅಂತಿದ್ದೆ.
ನಾನು ಒಪ್ಪೋ ಮಾತು ಆ ಕಡೆ ಇರ್ಲಿ, ನೀವು ನನ್ನ ಒಪ್ತೀರಾ? ಒಂದ್ ವೇಳೆ ಒಪ್ಪೋದಾದ್ರೆ ಅದಕ್ಕೆ ಕಾರಣಗಳನ್ನ ಕೇಳ್ಬೋದಾ?
ಏನಂತ ಹೇಳಿ, ಕಾರಣಗಳು ನೂರಿದೆ.
ಪರವಾಗಿಲ್ಲ ಹೇಳಿ, ಅದಕ್ಕೆ ತಾನೇ ನಾವ್ ಇಲ್ಲಿಗೆ ಬಂದಿರೋದು. ಮದುವೆ ಅನ್ನೋದು ಒಂದ್ ದಿವ್ಸದ ಆಟ ಅಲ್ಲ, ಅಥವಾ ಬೇಡ ಅಂತ ಜಾರ್ಕೊಳ್ಳೋಕೆ ನಾವ್ ವಿದೇಶಿಯರಲ್ಲ. ಆಮೇಲೆ ನನ್ಗದು ಇಷ್ಟನೂ ಇಲ್ಲ. ಅದಕ್ಕೆ ನಾನು ನಿಮ್ಮನ್ನು ಕೇಳ್ತಾ ಇರೋದು. ಈ ಮದುವೆ ವಿಷಯದಲ್ಲಿ ನಮ್ಮ ತಂದೆ ನನಗೆ ಸಂಪೂರ್ಣವಾಗಿ ಸ್ವಾತಂತ್ರ್ಯ ಕೊಟ್ಟಿದ್ದಾರೆ. ಈಗ ಹೇಳಿ ನಿಮ್ ಕಾರಣಗಳೇನು ಅಂತ.
ನಿಮ್ ವಿಷಯ ನನ್ಗೆ ಗೊತ್ತೇ ಇರ್ಲಿಲ್ಲ, ಎಲ್ಲ ನಮ್ಮ ಮೇಷ್ಟ್ರೇ ಹೇಳಿದ್ದು. ನನಗೀಗ ಮದುವೆ ಯೋಚನೆನೇ ಇರ್ಲಿಲ್ಲ. ಇದೆಲ್ಲ ನಿಮ್ ತಂದೆ ಗೊತ್ತಿರ್ಬೇಕಲ್ಲ?
ನಿಮ್ ಮನೆ ವಿಷಯ ಎಲ್ಲ ಹೇಳಿದ್ದಾರೆ, ಜೊತೆಗೆ ನಿಮ್ ವಿಷಯ ಕೂಡ.
ನಿಮ್ ವಿಷಯ ಎಲ್ಲ ತಿಳಿಸಿ ಬಲವಂತ ಮಾಡಿದ್ರಿಂದ ನಿಮ್ಮಲ್ಲಿಗೆ ಬರ್ಬೇಕಾಯ್ತು.
ಓ, ಅವ್ರು ಬಲವಂತಕ್ಕೋಸ್ಕರ ಬಂದ್ರಾ?
ಏ ಹಾಗಲ್ಲ, ನೀವೆಲ್ಲ ನನ್ನ ನೋಡ್ಲಿ ಅಂತ ಬಂದೆ. ಆಮೇಲೆ ನಿಮ್ಮ ಮನಸ್ಸು ಹೇಗ್ ಬದಲಾಗತ್ತೋ ಯಾರಿಗ್ ಗೊತ್ತು.
ಯಾಕೆ ಹಾಗೆ ಯೋಚನೆ ಮಾಡಿದ್ರಿ?
ಆರ್ಥಿಕ ಪರಿಸ್ಥಿತಿಲಿ ನಮಗೂ ನಿಮ್ಗೂ ಅಜಗಜಾಂತರ.
ಅದೆಲ್ಲ ಗೊತ್ತಿರೋ ವಿಷಯ ತಾನೆ. ಹಾಗಾದ್ರೆ ನನ್ ನೋಡ್ಬೇಕು ಅಂತ ಬರ್ಲಿಲ್ಲ ನೀವು?
ಗಂಡಸ್ರ ಮನಸ್ಸನ್ನ ಇಷ್ಟೊಂದು ಪರೀಕ್ಷಿಸಬಾರ್ದು. ನಿಮ್ಗೆ ನಿಮ್ ಬಗ್ಗೆ ಅಭಿಮಾನ, ಹೆಮ್ಮೆ ಇಲ್ವಾ? ಈಗಿನ ಕಾಲದಲ್ಲಿ ಒಬ್ಬರೊಬ್ಬರು ನೋಡ್ದೆ ಮೆಚ್ಚದೆ ಮದುವೆ ಆಗ್ತಾರ
ಈಗ ನನ್ ನೋಡಿದ್ಮೇಲೆ ನಿಮ್ಗೆ ಏನ್ ಅನಿಸ್ತಿದೆ?
ಅಂದ್ರೆ?
ಅಂದ್ರೆ ಶ್ರೀಮಂತ ಸಂಬಂಧ ಬೇಡ ಅನ್ನಿಸ್ತಿದ್ಯಾ?
ಅಂಥದ್ದೇನಿಲ್ಲ. ಈ ಬಡವನ ಮನೆ ಸೇರೋದಕ್ಕೆ ಯೋಚನೆ ಮಾಡ್ಬೇಕಾದವರು ನೀವು. ನನಗೆ ನನ್ನ ಸ್ಥಿತಿ ಒಗ್ಗಿದೆ. ಇಷ್ಟು ವರ್ಷ ನನ್ನ ಜೀವನಕ್ಕಾಗ್ಲಿ ವಿದ್ಯಾಭ್ಯಾಸಕ್ಕಾಗ್ಲಿ ನಾನು ಯಾರಿಂದಲೂ ಸಹಾಯ ಪಡೆದಿಲ್ಲ. ಅಷ್ಟೋ ಇಷ್ಟೋ ನಾನೇ ಸಂಪಾದನೆ ಮಾಡ್ತಿದ್ದೆ. ಈಗ 4 ವರ್ಷದ ವಿದೇಶದ ವಿದ್ಯಾಭ್ಯಾಸಕ್ಕೂ ಸ್ಕಾಲರ್ಶಿಪ್ ಬರ್ತಾ ಇದೆ. ಹಾ, ಇದ್ರಲ್ಲೆಲ್ಲ ಹೆಲ್ಪ್ ಮಾಡಿದವರು ನಮ್ಮ ಮೇಷ್ಟ್ರು. ಈಗ ಅಮ್ಮನ ಒತ್ತಾಯ, ನಮ್ಮ ಮೇಷ್ಟ್ರು ಮಾತು ಮೀರಕ್ಕಾಗದೆ ನಿಮ್ಮಲ್ಲಿಗೆ ಬಂದಿದ್ದೀನಿ.
ಅಂದ್ರೆ ನೀವಿನ್ನೂ ನನ್ನ ಒಪ್ಪಿಲ್ಲ.
ನೀವು ನನ್ನ ಬಾಯಿಂದನೇ ಹೊರಡಿಸ್ಬೇಕು ಅಂತಿದ್ದೀರಿ. ನಾನು ನಿಮ್ಮನ್ನ ಮನಪೂರ್ವಕವಾಗಿ ಒಪ್ಪಿದ್ದೀನಿ. ಈಗ ನಿಮ್ ಸರ್ದಿ.
ಅದನ್ನೇ ನಾನು ನಿಮ್ಮನ್ನ ಕೇಳ್ತಿರೋದು, ನೀವು ನನ್ನನ್ನ ಯಾಕೆ ಒಪ್ಪಿದ್ದೀರಿ ಅಂತ.
ಏನಂತ ಹೇಳಿ, ಒಬ್ಬ ಸುಸಂಸ್ಕೃತ ನಾಗರಿಕ ತನ್ನ ಹೆಂಡತಿಯಾಗೋಳಲ್ಲಿ ಏನೇನ್ ಬಯಸ್ತಾನೋ ಅದೆಲ್ಲವೂ ನಿಮ್ಮ ಹತ್ರ ಇದೆ. ವಿದ್ಯೆ, ರೂಪು, ಯೌವನ, ಸಂಸ್ಕೃತಿ, ಸಂಪನ್ನತೆ,
ವಿದ್ಯೆ, ರೂಪು, ಯವನ ಚೆನ್ನಾಗಿದೆ. ಹಾಗಾದ್ರೆ ನಿಮ್ ಜೀವನ ಸಂಗಾತಿ ಹೀಗೆ ಇರ್ಬೇಕು ಅಂತ ನೀವು ಕಲ್ಪನೆನೇ ಮಾಡ್ಕೊಂಡಿಲ್ವಾ?
ಅದನ್ನೆಲ್ಲ ಯೋಚನೆ ಮಾಡೋದಕ್ಕೆ ಸಮಯನೇ ಇರ್ಲಿಲ್ಲ.
ಸುಳ್ಳು ಹೇಳ್ತಾ ಇದ್ದೀರಾ ನೀವು. ಯಾವತ್ತಾದ್ರೂ ಒಂದ್ ದಿವ್ಸನಾದ್ರೂ ಆ ಥರ ಯೋಚನೆಗಳು ಬಂದೇ ಇರತ್ತೆ.
ಯೋಚನೆ ಬಂದಿತ್ತು. ಯಾವಾಗ್ಲಾದ್ರೂ ಮದುವೆ ಆದ್ರೆ ಒಬ್ಬ ಶಾಂತ ಸ್ವಭಾವದ ಹುಡುಗಿನೇ ಮದುವೆ ಆಗ್ಬೇಕು ಅನ್ಸಿತ್ತು. ಅಂತ ಹುಡುಗಿರು ಅಂದ್ರೆ ನನಗೆ ಬಹಳ ಪ್ರೀತಿ. ಅಂತ ಹುಡುಗಿನ ನನ್ನ ಜೀವನದಲ್ಲಿ ಸ್ವಾಗತಿಸೋದಕ್ಕೆ ರೆಡಿ ಆಗಿದ್ ನಿಜ.
ಹಾಗಾದ್ರೆ ನೀವು ನನ್ನ ಒಪ್ಪಲ್ಲ ಬಿಡಿ. ನಾನು ಘಟ್ವಾಣಿ, ಮಾತ್ ಹೆಚ್ಚು, ಜೊತೆಗೆ ಸ್ವಲ್ಪ ಅತಿ ಬುದ್ಧಿವಂತಿಕೆನೂ ಜಾಸ್ತಿ.
<laughs> ನಾವು ಬಯಸಿದ್ದೆಲ್ಲ ಸಿಗೋ ಹಾಗಿದ್ರೆ ನಮ್ಮನ್ನು ಹಿಡಿಯೋರು ಯಾರು? ಒಂದ್ ಮಾತು, ನೀವು ಘಟ್ವಾಣಿ ಅಲ್ಲ, ಶುಕ್ವಾಣಿ, ಜೊತೆಗೆ ಕುಶಾಗ್ರಮತಿ ಕೂಡ.
ಇರ್ಲಿ ಇರ್ಲಿ.
ನಾನು ನಿಮ್ಮನ್ನ ಒಂದು ಪ್ರಶ್ನೆ ಕೇಳ್ತೀನಿ, ಅಪಾರ್ಥ ಮಾಡ್ಕೊಳ್ಳಲ್ಲ ತಾನೆ?
<laughs> ಅದಕ್ಕಿಲ್ಲ ಅವಕಾಶನೇ ಇಲ್ವಲ್ಲ. ಈ ಎಲ್ಲ ಸಮಸ್ಯೆಗಳ ಪರಿಹಾರಕ್ಕೆ ತಾನೇ ನಾವಿಲ್ಲಿ ಬಂದಿರೋದು.
ಹಾ. ಮತ್ತೆ ನೀವು ನೋಡಕ್ ಚೆನ್ನಾಗಿದ್ದೀರಿ, ಹ್ಯಾಂಡ್ಸಮ್, ಆರೋಗ್ಯವಾಗಿದ್ದೀರಿ. ಆದ್ರೆ ನಿಮ್ಮ ಮನೆಯಲ್ಲಿ ಯಾರಿಗಾದ್ರೂ ವಂಶ ಪಾರಂಪರ್ಯವಾಗಿ ಕೆಟ್ಟ ಕಾಯಿಲೆ ಇದೆಯಾ? ಅಂದ್ರೆ ವಂಶ ಪಾರಂಪರ್ಯವಾಗಿ ನಿಲ್ಲೋ ಅಂಥದ್ದು?
ಇಲ್ಲ, ನನಗೇನು ಗೊತ್ತಿಲ್ಲ. ಈ ಕೆಮ್ಮು, ನೆಗಡಿ, ಜ್ವರ ಇಂಥ ಚಿಲ್ಲರೆ ಕಾಯಿಲೆಗಳು ಎಲ್ಲರ ಮನೇಲೂ ಇದ್ದಿದ್ದೆ. ನಮ್ಮನೇಲಿ ಯಾರಿಗೂ ಅಂತ ಕಾಯಿಲೆ ಏನಿಲ್ಲ. ನನಗಂತೂ ಜ್ವರ ಬಂದಿದೆ ನೆನಪಿಲ್ಲ. ನಮ್ ತಾಯಿಗೆ ವಯಸ್ಸಿನ ಕಾರಣದಿಂದ ಸ್ವಲ್ಪ ಸುಸ್ತು, ಆಯಾಸ ಅಷ್ಟೆ.
ನಾನು ಹೇಳಿದ್ದು ನಿಮ್ಗೆ ಅರ್ಥ ಆಗ್ಲಿಲ್ಲ. ಕಾಯಿಲೆ ಅಂದ್ರೆ ಕ್ಷಯ, ಕುಷ್ಠ, ಸಕ್ಕರೆ ಕಾಯಿಲೆ ಅಥವಾ ಹುಚ್ಚು, ವಂಶ ಪಾರಂಪರ್ಯವಾಗಿ ಉಳಿಯೋ ಅಂಥದ್ದು, 100 ವರ್ಷ ಆದ್ರೂ ತಲೆಯಿಂದ ತಲೆಗೆ ದಾಟುವಂಥದ್ದು, ಅಂಥದ್ದೇನಾದ್ರೂ ಇದೆಯಾ ಅಂತ ನಾನು ಕೇಳಿದ್ದು.
ಇದಕ್ಕೆ ನಾನು ಯಾವುದೇ ಭರವಸೆ ಕೊಡ್ಲಾರೆ. ಇಲ್ಲಿವರೆಗೂ ಇಲ್ಲ ಅಂತ ಖಚಿತವಾಗಿ ಹೇಳ್ಬಲ್ಲೆ. ಮುಂದಿಂದು
ಹಾಗಾದ್ರೆ ನಾನು ನಿಮ್ಮನ್ನ ಒಪ್ಪಿಲ್ಲ.
ಸಂತೋಷ. ಯಾಕೆ ಅಂತ ಕೇಳ್ಬೋದಾ?
ಓ, ಅಗತ್ಯವಾಗಿ. ನೀವು ಚೆನ್ನಾಗಿದ್ದೀರಾ, ಆರೋಗ್ಯವಾಗಿದ್ದೀರಾ, ನಿಮ್ಮ ವಂಶದಲ್ಲಿ ಯಾರಿಗೂ ಕೆಟ್ಟ ಕಾಯಿಲೆ ಇಲ್ಲ, ಅದಕ್ಕೆ.
ಅಂದ್ರೆ
ಅಂದ್ರೆ ನನಗೆ 6 ವರ್ಷದಿಂದ ಜಠರ ಕ್ಷಯ ಇದೆ. ನಮ್ಮ ತಾಯಿಗೆ ಈ ಕಾಯಿಲೆ ಇತ್ತಂತೆ, ನಮ್ಮ ತಾಯಿಗಿಲ್ಲ, ಈಗ ನನಗ್ ಬಂದಿದೆ. ಬಹಳಷ್ಟು ಜನ ಡಾಕ್ಟರ್ಗೆ ಸಾವಿರಾರು ರೂಪಾಯಿ ಸುರಿದಿದ್ದಾರೆ ನಮ್ಮಪ್ಪ. ನೋಡಕ್ಕೇನು ನಾನು ಆರೋಗ್ಯವಾಗೇ ಇದ್ದೀನಿ. ನಮ್ಮಪ್ಪನಿಂದ ಹಣ ಪಡ್ಕೊಂಡಿರೋ ಡಾಕ್ಟ್ರು ನಂಗೇನು ಕಾಯಿಲೆ ಇಲ್ಲ ಅಂತ ಸರ್ಟಿಫಿಕೇಟ್ ಕೊಟ್ಟಿದ್ದಾರೆ. ಔಷಧಿ ಪಥ್ಯ ನಡೀತಿರೋದ್ರಿಂದ ಕಾಯಿಲೆ ಹೆಚ್ಚು ಕಾಣಿಸ್ಕೊಳ್ಳೋದಿಲ್ಲ. ಮಕ್ಕಳಾದ್ರೆ ಮಾತ್ರ ಕಾಯಿಲೆ ಕಾಣಿಸ್ಕೊಳ್ಳುತ್ತೆ. ಹಾಗಾಗ್ದ ಹಾಗೆ ನೋಡ್ಕೋಬಹುದು. ಮದ್ವೆ ಮಾಡೋಕೇನು ತೊಂದರೆ ಆಗೋಲ್ಲ ಅಂತ ಡಾಕ್ಟರ್ ಹೇಳಿದ್ರು. ನಂಗೆ ಮದ್ವೆ ಬೇಡ ಅಂತ ನಮ್ಮ ತಂದೆಗೆ ತುಂಬಾ ಹೇಳ್ದೆ. ಎಷ್ಟಾದ್ರೂ ತಂದೆ ನೋಡಿ, ಮಗಳು ಒಬ್ಬಂಟಿಗ್ಲಾಗಿರೋದನ್ನ ನೋಡೋಕ್ಕಾಗಲ್ಲ. ಆದ್ರೆ ನಮ್ಮ ಸಂಬಂಧದಲ್ಲಿ ಬಹಳಷ್ಟು ಜನಕ್ಕೆ ಈ ವಿಷಯ ಗೊತ್ತು.
ವಿಷಯ ಗೊತ್ತಿರೋ ಯಾರ್ ತಾನೇ ಮದ್ವೆ ಆಗೋಕೆ ಒಪ್ಕೋತಾರೆ ಹೇಳಿ? ಅದಕ್ಕೆ ದೂರದ ಗೆಳೆಯರಿಗೆ ಹೇಳಿದ್ರು. ಆಮೇಲೆ ಮೇಷ್ಟ್ರಿಂದ ನಿಮ್ ವಿಷಯ ಗೊತ್ತಾಯ್ತು. ಬಹುಶಃ ಮೇಷ್ಟ್ರಿಗೂ ನಾನು ಈ ವಿಷಯ ಗೊತ್ತಿಲ್ಲ ಅನ್ಸುತ್ತೆ. ಅದಕ್ಕೆ ನನ್ನನ್ನ ನಿಮಗ್ ಕೊಟ್ಟು ವಿದೇಶಕ್ಕೆ ಕಳಿಸೋ ಈ ಏರ್ಪಾಡು.
ಹಾಗಿದ್ರೆ ನನ್ನಿಲ್ಲಿ ಕರ್ಸಿದ್ದಾದ್ರೂ ಏನಕ್ಕೆ?
ನಮ್ ತಂದೆ ಸಮಾಧಾನಕ್ಕೋಸ್ಕರ, ಆಮೇಲೆ ಅವ್ರ ಮುಂದೆ ಈ ವಿಷಯ ಎತ್ತದೇ ಇರ್ಲಿ ಅಂತ ಬಂದೋಬಸ್ತ್ ಮಾಡಕ್ಕೆ.
ನಿಮ್ಮ ಅಭಿಪ್ರಾಯನೇ ನನಗೆ ಅರ್ಥ ಆಗ್ತಾ ಇಲ್ಲ.
ಇದ್ರಲ್ಲಿ ಕೆಟ್ಟ ಅಭಿಪ್ರಾಯ ಏನೂ ಇಲ್ಲ ನೋಡಿ. ನಿಮ್ ಮನೆಗೆ ಒಬ್ನೇ ಮಗ, ನಿಮ್ ವಂಶ ಬೆಳಿಬೇಕು. ಎಲ್ಲಕ್ಕಿಂತ ಮುಖ್ಯವಾಗಿ ನಿಮ್ಗೆ ಆರೋಗ್ಯ ಭಾಗ್ಯ ಇದೆ. ನಾನು ನೋಡೋಕ್ ಅಂಜೂರದ ಹಾಗಿದ್ರು ಒಳಗೆ ಅತ್ತಿ ಹಣ್ಣು. ನನ್ನ ಆಚೆ ನೋಡಿದವ್ರಿಗೆ ನನ್ಗಿಂಥ ಕಾಯಿಲೆ ಇದೆ ಅಂತ ಯಾರಿಗೂ ಗೊತ್ತಾಗಲ್ಲ. ಇದೊಂಥರ ಶೃಂಗಾರ ಕ್ಷಯ. ಇದು ಕಾಯಿಲೆ ಹೆಚ್ಚಾಗ್ತಾ ಆಗ್ತಾ ದೇಹದ ಕಾಂತಿನೂ ಹೆಚ್ಚಾಗತ್ತೆ. ಆದ್ರೆ ಈ ಅತ್ತಿ ಹಣ್ಣಲ್ಲಿ ಹುಳು ಇರತ್ತಲ್ಲ, ಹಾಗೆ ಕಾಯಿಲೆ ನನ್ನ ಜಠರದಲ್ಲಿ ಬೇರೂರ್ಬಿಟ್ಟಿದೆ. ಒಂದ್ ವೇಳೆ ನಾನ್ ನಿಮ್ಮನ್ನ ಮದ್ವೆ ಮಾಡ್ಕೊಂಡ್ರೆ ನನ್ನಿಂದ ನಿಮಗೂ ಈ ಭಯಂಕರ ರೋಗ ಬರ್ಬೋದು. ನಾಳೆ ಮಕ್ಕಳಾದ್ರೆ ಇಡೀ ವಂಶಕ್ಕೆ ಈ ರೋಗದ ಪ್ರವಾಹ ಹರಿಯತ್ತೆ. ಇದನ್ನೆಲ್ಲ ಮುಚ್ಚಿಟ್ಟು ನಾನ್ ನಿಮ್ಮನ್ನ ಮದ್ವೆ ಆಗ್ಬೋದಿತ್ತು. ಆದ್ರೆ ನನ್ಗಿದಿಷ್ಟ ಇಲ್ಲ. ನಿಜ ಹೇಳ್ಬೇಕು ಅಂದ್ರೆ ನಿಮ್ಮಂಥವ್ರನ್ನ ಮದ್ವೆ ಆಗೋ ಯೋಗ ನನಗಿಲ್ಲ. ನಿಮ್ಗೆ ಒಳ್ಳೆ ಭವಿಷ್ಯ ಇದೆ, ನಾನದಕ್ಕೆ ಅಡ್ಡ ಬರೋಲ್ಲ. ಯಾವಳೋ ಒಬ್ಳು ಪುಣ್ಯಾತ್ಮಳು ನಿಮ್ಮನ್ ಕೈ ಹಿಡಿದೇ ಹಿಡಿತಾಳೆ. ನಮ್ ತಂದೆ ವಂಶದಲ್ಲಂತೂ ಈ ರೋಗದ ಪ್ರವಾಹನ ತಡೆಯೋಕ್ಕಾಗಲ್ಲ. ಆದ್ರೆ ಒಂದು ಆರೋಗ್ಯವಂತ ವಂಶಕ್ಕೆ ನಾನಿದನ್ನ ಅಣ್ಸೋಕೆ ಇಷ್ಟಪಡಲ್ಲ.
ನಿಮಗ್ ಕಾಯಿಲೆ ಇದ್ ಮಾತ್ರಕ್ಕೆ ಅದ್ ನಿಮ್ಮ ಮಕ್ಳಿಗೂ ಬರತ್ತೆ ಅನ್ನೋ ಅನುಮಾನ ಬೇಡ. ನೀವೇನು ಗಾಬರಿ ಆಗ್ಬೇಡಿ, ನಾನು ನಿಮ್ಮನ್ನ ಮದುವೆ ಆಗ್ತೀನಿ.
ಜಗತ್ತು ಯಾರ ಆದರ್ಶನೂ ಬಯಸೋಲ್ಲ. ನನಗ್ ಮಕ್ಕಳಾದ್ರೆ ಹೆಚ್ಚಿಗೆ ದಿವ್ಸ ನಾ ಬದುಕೋಲ್ಲ ಅಂತ ಡಾಕ್ಟರ್ ಹೇಳಿದ್ದಾರೆ. ಮಕ್ಕಳೇ ಆಗದೆ ಇದ್ಮೇಲೆ ಮದ್ವೆ ಯಾಕೆ?
ಮತ್ತೆ ನಿಮ್ಮ ತಂದೆಗೆ ಏನು ಹೇಳ್ತೀರಿ?
ಗಾಬರಿ ಆಗ್ಬಿಡಿ. ನಿಮ್ ಘನತೆಗೆ ಒಂಚೂರು ಅಪಚಾರ ಆಗದೆ ಇರೋ ಹಾಗೆ ನಾನ್ ನೋಡ್ಕೋತೀನಿ. ನೀವು ವಿದೇಶದಿಂದ ವಾಪಸ್ ಬಂದ್ಮೇಲೆ ನಿಮ್ಮನ್ ಮದ್ವೆ ಮಾಡ್ಕೊಳ್ತೀನಿ ಅಂತ ಪಪ್ಪಂಗೆ ನಾನ್ ಹೇಳ್ತೀನಿ.
ನಿಮ್ಗೆ ಒಳ್ಳೇದಾಗ್ಬೇಕು ಅಷ್ಟೇ. ಇನ್ 4 ವರ್ಷದಲ್ಲಿ ಏನಾಗಿರುತ್ತೋ ಯಾರಿಗ್ ಗೊತ್ತು. ನಾನೇ ಇರ್ತೀನೋ ಇಲ್ವೋ. ಆದ್ರೆ ಪಪ್ಪ ನೊಂದ್ಕೋತಾರಲ್ವಾ, ಅದಕ್ಕೆ ಇಷ್ಟೆಲ್ಲ ನಾಟಕ. ನೀವ್ ನನ್ ಬಗ್ಗೆ ಏನ್ ಅನ್ಕೊಂಡ್ರೋ ಏನೋ ಬಿಡಿ, ನಂಗೇನ್ ಬೇಜಾರಿಲ್ಲ. ಆಮೇಲೆ ಇನ್ನೊಂದ್ ಮಾತು, ನೀವ್ ಯಾರನ್ನೇ ಮದ್ವೆ ಮಾಡ್ಕೊಂಡ್ರು ಹೊರರೂಪ ಮಾತ್ರ ನೋಡ್ಬೇಡಿ. ಆ ಅರೆ ಟೈಮ್ ಆಯ್ತು, ಹೊರಡೋಣವಾ? ಇದು ಈ ಬ್ರೇಸ್ಲೆಟ್ ನೋಡಿ, ಚೆನ್ನಾಗಿದೆ ಅಲ್ಲ? ಇದ್ರಲ್ಲಿ ಗಡಿಯಾರನೂ ಇದೆ, ಎಷ್ಟು ಚೆನ್ನಾಗಿದೆ ಅಲ್ಲ? ಇದು ಚಿನ್ನದ್ದು, ಒಂಟಿ ಮುತ್ತು ಇದೆ. ಇದನ್ನ ನಮ್ಮ ತಂದೆಗೆ ಸಿಂಗಪುರ್ನಿಂದ ಯಾರೋ ತಂದ್ಕೊಟ್ರಂತೆ. ಇದು ನಿಮ್ಗೆ.
ಬೇಡ, ಇದು ಹೆಂಗಸ್ರು ಹಾಕೋದು, ನನ್ಗೆ ಯಾಕೆ ಬೇಡ.
ಪರವಾಗಿಲ್ಲ, ಇಟ್ಕೊಳ್ಳಿ. ನನ್ ನೆನಪಾಗಿ ನಿಮ್ ಪ್ರೇಯಸಿಗೆ ಇದನ್ ಕೊಡಿ, ಅವ್ರ ಕೈಗೆ ಖಂಡಿತ ಆಗತ್ತೆ.
ಇದು ತುಂಬಾ ಬೆಲೆ ಬಾಳುವಂಥದ್ದು.
ಆದ್ರೆ ನಮ್ ಸ್ನೇಹ ಇದಕ್ಕಿಂತ ಬೆಲೆ ಉಳ್ಳದಲ್ವಾ?
ನಿಮ್ಮ ಔದಾರ್ಯದ ಮುಂದೆ ನಾನು ತುಂಬಾ ಚಿಕ್ಕವನಾಗ್ಬಿಟ್ಟೆ. ನಿಮ್ ತಂದೆಗೆ ಏನ್ ಹೇಳ್ತೀರಿ?
ನಾನು ನನ್ ಕೈಯಾರ ನನ್ ಭಾವಿ ಪತಿಗ್ ಕೊಟ್ಟೆ ಅಂತ ಹೇಳ್ತೀನಿ.
ಭಾವಿ ಪತಿ.
ತಗೊಳ್ಳಿ.